ಧರ್ಮಸ್ಥಳದ ಸುತ್ತಮುತ್ತ ಶವಗಳನ್ನ ಹೂತಿಟ್ಟಂತಹ ಆರೋಪ. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಂನ ಬಗ್ಗೆ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಮೃತಪಟ್ಟ ಸ್ಥಳದಲ್ಲೇ ಪೋಸ್ಟ್ ಮಾರ್ಟಂ ಮಾಡಿದ್ದು ಯಾಕೆ? ಕೊಳೆತ ಮೃತದೇಹಗಳನ್ನ ಸಾಗಿಸಲಾಗದಂತಹ ಪರಿಸ್ಥಿತಿ, ಹಾಗಾಗಿ ಸ್ಥಳದಲ್ಲೇ ಶವ ಪರೀಕ್ಷೆ ಮಾಡ್ತಾ ಇದ್ದರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಬಳಿಕ ಅಲ್ಲೇ ಶವಗಳನ್ನ ಕಾನೂನಿನ ಪ್ರಕಾರ ಶವ ಸಂಸ್ಕಾರ ಮಾಡಲಾಗಿತ್ತಂತೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಶವ ಪರೀಕ್ಷೆ ಮಾಡಿದ್ದವರಿಗೆ ಬುಲಾವ್ ನೀಡಿದೆ ಎಸ್ಐಟಿ. ನೇತ್ರಾವತಿ ತಟ, ಬಂಗ್ಲೆಗುಡ್ಡ ಸುತ್ತಮುತ್ತ ನಡೆದಿದ್ದ ಶವ ಪರೀಕ್ಷೆ, ಫಾರೆನ್ಸಿಕ್ ವೈದ್ಯರ ಬಳಿ ಫೋಟೋ ಸಹಿತ ದಾಖಲೆಗಳ ಸಂಗ್ರಹಕ್ಕೆ ಇಳಿದಿದೆ ಎಸ್ಐಟಿ. ಶವಗಳನ್ನ ಹೂತಿಟ್ಟ ಆರೋಪ ಏನಿದೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ ಮಾಡಿದ್ದರ ಬಗ್ಗೆ ತನಿಖೆಯನ್ನ ಎಸ್ಐಟಿ ನಡೆಸ್ತಾ ಇದೆ. ಕೆಲವೊಂದಷ್ಟು ಅಲ್ಲೇ ಸಿಕ್ಕಂತಹ ಶವಗಳನ್ನ ಅದು ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಸಾಗಿಸಲು ಆಗದಂತಹ ಪರಿಸ್ಥಿತಿಯಲ್ಲಿದ್ದಂತಹ ಶವಗಳನ್ನ ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಶವ ಸಂಸ್ಕಾರವನ್ನ ಮಾಡಲಾಗಿತ್ತು. ಇದರ ಬಗ್ಗೆ ಈಗ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ, ಯಾಕೆ ಆನ್ ಸ್ಪಾಟೇ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದ್ದು, ಇದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಇನ್ನು Ananya Bhat ಫೋಟೋ ಸುಳ್ಳಿಗೆ ಮತ್ತೊಂದು ಸಾಕ್ಷ್ಯ ಸಿಕ್ಕಿದೆ. Asianet Suvarna News ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಆದ ಸುದ್ದಿ ಇದು. ವಸಂತಿ ಅನನ್ಯ ಫೋಟೋ ಎರಡು ಒಂದೇನಾ? ಸುಜಾತಾಳಿಂದ ವಸಂತಿ ಫೋಟೋ ದುರ್ಬಳಕೆ ಆಯ್ತಾ? ಫೋಟೋ ವೈಜ್ಞಾನಿಕ ಪರೀಕ್ಷೆಯ ವರದಿ ಏನ್ ಹೇಳುತ್ತೆ? Asianet Suvarna News ವರದಿಯನ್ನ ಮೆಟಾ ವಿಜ್ಞಾನಿ ಖಚಿತಪಡಿಸಿದ್ದಾರೆ. ಸುಜಾತಾ ಭಟ್ ವಸಂತಿ ಫೋಟೋವನ್ನ ಇಟ್ಟು ಇದೇ ನನ್ನ ಮಗಳ ಫೋಟೋ, Ananya Bhat ಫೋಟೋ ಅಂತ ಹೇಳಿದ್ದು. ಅದಾದ ನಂತರ ಆ ಫೋಟೋ ಬೆನ್ನು ಬಿದ್ದಂತಹ Asianet Suvarna News ಆ ಫೋಟೋದ ಅಸಲಿಯತ್ತು ಏನು ಅನ್ನೋದನ್ನ ಬಯಲಿಗೆಳೆದಿತ್ತು. ಆಗ ಬಯಲಿಗೆ ಬಂದಂತಹ ಹೆಸರೇ ವಸಂತಿ ಅಂತ. ಈಗ Asianet Suvarna News ನ ವರದಿಯನ್ನ ಮೆಟಾ ವಿಜ್ಞಾನಿ ಖಚಿತಪಡಿಸಿದ್ದಾರೆ. ಫೋಟೋ ವೈಜ್ಞಾನಿಕ ಪರೀಕ್ಷೆಯ ವರದಿ ಏನ್ ಹೇಳುತ್ತೆ ಈಗ ಹೊರಬೀಳುತ್ತೆ. ಎರಡೂ ಫೋಟೋ ನೋಡ್ತಾ ಇದ್ದೀರಿ ನೀವು. ಅದರಲ್ಲಿ ಮೊದಲ ಫೋಟೋ ಎರಡು ಸಾವಿರದ ಏಳರಲ್ಲಿ ಮೃತಪಟ್ಟಂತಹ ವಾಸಂತಿಯ ಫೋಟೋ. ಎರಡನೇ ಫೋಟೋ ಸುಜಾತಾ ಭಟ್ ಇದು ತನ್ನ ಮಗಳ ಫೋಟೋ ಅಂತ ಬಿಡುಗಡೆ ಮಾಡಿರುವಂತಹ ಫೋಟೋ ಇದು. ಸುಜಾತಾ ಭಟ್ ಪ್ರಕಾರ ಇದು Ananya Bhat. ಆದ್ರೆ ಎರಡು ಸಾವಿರದ ಏಳರಲ್ಲಿ ಮೃತಪಟ್ಟ ವಸಂತಿಯ ಫೋಟೋ ಕೂಡ ಪಕ್ಕದಲ್ಲೇ ಇದೆ, ನೋಡ್ತಾ ಇದ್ರಿ ನೀವು. ಎರಡೂ ಫೋಟೋ ತಾಳೆ ಹಾಕಿ ನೋಡಿ. ಮೆಟಾ ವಿಜ್ಞಾನಿ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಸುಜಾತಾ ಭಟ್ ಬಿಡುಗಡೆ ಮಾಡಿರುವಂತಹ ಫೋಟೋ ಮತ್ತು ವಸಂತಿ ಫೋಟೋ, ಮೆಟಾ ವಿಜ್ಞಾನಿ ಈ ಬಗ್ಗೆ ವರದಿಯನ್ನ ಕೊಟ್ಟಿದ್ದಾರೆ. ವರದಿ ಸಿದ್ಧಪಡಿಸಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕಳಿಸಿದ್ದಾರೆ ವಿಜ್ಞಾನಿ. ಅಮೆರಿಕಾದಲ್ಲಿ ವಿಜ್ಞಾನಿಯಾಗಿರುವ ಡಾಕ್ಟರ್ ಸವಿನಯ್ ನಾಗೇಂದ್ರ, ಮೆಟಾದಲ್ಲಿ ಕೆಲಸ ಮಾಡ್ತಾ ಇರುವಂತ ಬೆಂಗಳೂರಿನ ವಿಜ್ಞಾನಿ, ಕಂಪ್ಯೂಟರ್ ವಿಷನ್ ನಲ್ಲಿ ಪಿ ಎಚ್ ಡಿ ಪಡೆದಿರೋ ಸವಿನಯ್ ವಿಜ್ಞಾನಿಯವರು. ತಾಂತ್ರಿಕ ವಿಶ್ಲೇಷಣೆಯಲ್ಲಿ ಎರಡೂ ಫೋಟೋಗಳು ಒಂದೇ, ಎರಡೂ ಫೋಟೋಗಳು ಒಂದೇ ಅಂತ ಮೆಟಾ ವಿಜ್ಞಾನಿ ಹೇಳಿದ್ದಾರೆ. ಸುವರ್ಣ ನ್ಯೂಸ್ ನಲ್ಲಿ ಪ್ರಸಾರವಾಗಿದ್ದ ಎರಡೂ ಫೋಟೋಗಳು, ಈ ಎರಡೂ ಫೋಟೋಗಳು ಕೂಡ ಒಂದೇ ಅಂತ ಹೇಳಿದ್ದಾರೆ ಮೆಟಾ ವಿಜ್ಞಾನಿ. ವರದಿಯನ್ನ ಸಿದ್ಧಪಡಿಸಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕಳಿಸಿದ್ದಾರೆ ಈ ವಿಜ್ಞಾನಿ. ಅಮೆರಿಕಾದಲ್ಲಿ ವಿಜ್ಞಾನಿಯವರು ಡಾಕ್ಟರ್ ಸವಿನಯ್ ಅಂತ, ಮೆಟಾದಲ್ಲಿ ಕೆಲಸ ಮಾಡ್ತಾ ಇರೋ ಬೆಂಗಳೂರಿನ ವಿಜ್ಞಾನಿ. ರಾಜ್ಯದಲ್ಲಿ ಧರ್ಮಸ್ಥಳ ಪ್ರಕರಣ ಯಾವ ಮಟ್ಟಿಗೆ ಸದ್ದು ಮಾಡ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ಅದರಲ್ಲಿ ಸುಜಾತಾ ಭಟ್ ಸುಳ್ಳಿನ ಕಂತೆ ಕೂಡ ಬಟಾ ಬಯಲಾಗ್ತಾ ಇದೆ. ಮೆಟಾ ವಿಜ್ಞಾನಿ ಕಳಿಸಿರುವಂತಹ ಮಾಹಿತಿ ನೋಡಿ, ಇದು ಜಾ ಲೈನ್ ಎಪ್ಪತ್ತ ಎಂಟು ಪರ್ಸೆಂಟ್ ಮ್ಯಾಚ್ ಆಗ್ತಾ ಇದೆ. ಎರಡೂ ಫೋಟೋ ಒಂದೇ ಅನ್ನೋದು ವಿಜ್ಞಾನಿಯ ವರದಿ. ಅದರಲ್ಲಿ ಪಿನ್ ಟು ಪಿನ್ ಮಾಹಿತಿ ಕೊಟ್ಟಿದ್ದಾರೆ. Jaw line seventy eight percent match ಆಗ್ತಾ ಇದೆ, ಕಣ್ಣು ನೈಂಟಿ ಏಟ್ ಪರ್ಸೆಂಟ್ ಮ್ಯಾಚ್ ಆಗ್ತಾ ಇದೆ. ಎರಡೂ ಪ್ರತ್ಯೇಕವಾದ ಫೋಟೋ ಅಂದ್ರೆ ಈ ಮಟ್ಟಿಗೆ ಮ್ಯಾಚ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಕಣ್ಣು ಕೂಡ ನೈಂಟಿ ಏಟ್ ಪರ್ಸೆಂಟ್ ಮ್ಯಾಚ್ ಆಗ್ತಾ ಇರೋದು. ಇನ್ನು ಬಾಯಿ ಏಯ್ಟಿ ನೈನ್ ಪರ್ಸೆಂಟ್ ಮ್ಯಾಚ್ ಆಗ್ತಾ ಇದೆ. ಮೌತ್ ಮಾರ್ಕ್ ಮಾಡಿ ತೋರಿಸಿದ್ದಾರೆ. ಮೌತ್ ಕೂಡ ಏಯ್ಟಿ ಏಟ್ ಪರ್ಸೆಂಟ್ ಮ್ಯಾಚ್ ಆಗ್ತಾ ಇದೆ. ಮೂಗು ಏಯ್ಟಿ ಫೋರ್ ಪರ್ಸೆಂಟ್ ಮ್ಯಾಚ್ ಆಗ್ತಾ ಇದೆ. ಇವೆರಡೂ ಕೂಡ ಬೇರೆ ಬೇರೆ ಫೋಟೋ ಆಗಿದ್ದೇ ಆದ್ರೆ ಈ ಪರಿ ಮ್ಯಾಚ್ ಆಗ್ತಾನೆ ಇರಲಿಲ್ಲ. ಮೂಗು ಏಯ್ಟಿ ಫೋರ್ ಪರ್ಸೆಂಟ್ ಮ್ಯಾಚ್ ಆಗತ್ತೆ. ಇನ್ನು eyebrow ninety eight percent match ಆಗ್ತಾ ಇದೆ. ಸುಜಾತಾ ಭಟ್ ಕೊಟ್ಟಂತಹ ಫೋಟೋ ಮತ್ತು ನಾವು ಹುಡುಕಿ ತೆಗೆದಂತಹ ಫೋಟೋ, ಎರಡೂ ಫೋಟೋ ನೋಡ್ತಾ ಇದ್ರಿ, ಎರಡೂ ಒಂದೇ ಫೋಟೋ. ಸುಜಾತಾ ಭಟ್ ಯಾಮಾರಿಸಿದ್ದು ಅಷ್ಟೇ. ಈ ಫೋಟೋನೇ ಬೆಟರು ರಿವೀಲ್ ಮಾಡೋದಕ್ಕೆ ಅಂತ ವಸಂತಿ ಫೋಟೋ ತೆಗೆದು ರಿವೀಲ್ ಮಾಡಿದ್ರು. ಇದೇ ನನ್ನ ಮಗಳು ಅನನ್ಯಾ ಭಟ್ ಫೋಟೋ, ಯಾರಿಗೂ ಹುಡುಕೋದಕ್ಕೆ ಸಾಧ್ಯ ಆಗೋದಿಲ್ಲ, ಇದ್ರ ಹಿನ್ನೆಲೆ ಯಾರಿಗೂ ಗೊತ್ತಾಗೋದೇ ಇಲ್ಲ ಅಂತ. ಆದ್ರೆ ಸುಜಾತಾ ಭಟ್ ಸುಳ್ಳಿನ ಅರಮನೆ ಈಗ ಕುಸಿತಾ ಇದೆ. ನೋಡ್ತಾ ಇದ್ರಿ ನೀವು ದೃಶ್ಯದಲ್ಲಿ, ಕಣ್ಣು, ಮೂಗು, ಬಾಯಿ, ಹುಬ್ಬು ಎಲ್ಲವೂ ಎಷ್ಟು ಹೋಲಿಕೆ ಇದೆ ಅಂತ. ದವಡೆ ಶೇಕಡ ಎಪ್ಪತ್ತೆಂಟರಷ್ಟು ಹೋಲಿಕೆ ಇದೆ, ಹುಬ್ಬು ಶೇಕಡ ತೊಂಬತ್ ಮೂರರಷ್ಟು ಹೋಲಿಕೆ ಇದೆ. ಇನ್ನು ಅನನ್ಯ ಮತ್ತು ವಸಂತಿ ಫೋಟೋ ರಿಪೋರ್ಟ್ ಇದು. ಮೂಗು ಶೇಕಡ ಎಂಬತ್ನಾಲ್ಕರಷ್ಟು ಎರಡೂ ಫೋಟೋ ಕೂಡ ಹೋಲಿಕೆ ಆಗ್ತಾ ಇದೆ. ಕಣ್ಣುಗಳು ಶೇಕಡ ತೊಂಬತ್ತೆಂಟರಷ್ಟು ಹೋಲಿಕೆ ಇದೆ. ಇದನ್ನ ನಾವು ಹೇಳ್ತಾ ಇರೋದಲ್ಲ, ಮೆಟಾ ವಿಜ್ಞಾನಿ, ಅಮೆರಿಕಾದಲ್ಲಿರುವ ಬೆಂಗಳೂರಿನ ವಿಜ್ಞಾನಿ ಡಾಕ್ಟರ್ ಸವಿನಯ್ ಅಂತ ಕಂಪ್ಯೂಟರ್ ವಿಷನ್ ಅಲ್ಲಿ ಪಿ ಎಚ್ ಡಿ ಪಡೆದಿರುವಂತ ವಿಜ್ಞಾನಿ ಇವರು. ಇವರೇ ರಿಪೋರ್ಟ್ ಅನ್ನ ರೆಡಿ ಮಾಡಿ ಕಳಿಸಿದ್ದಾರೆ. ಈ ಎರಡೂ ಫೋಟೋ ಎಷ್ಟರ ಮಟ್ಟಿಗೆ ಸಾಮ್ಯತೆ ಇದೆ ಅಂತ, ಅಂದ್ರೆ ಇದೆರಡು ಒಂದೇ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.